ಹಲೋ ಫ್ರೆಂಡ್ಸ್, ಇವತ್ತು ಚಿಕನ್ ಸುಕ್ಕ ಕೇಳಿದ್ದೀರಿ. ಇವತ್ತು ನಾನು ಮಟನ್ ಸುಕ್ಕ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಕಾಳುಮೆಣಸು, ಕರಿಮೆಣಸು ಅಂತಿರಲ್ಲ ಅದು ಕಾಳುಮೆಣಸು, ಸ್ವಲ್ಪ ಉಪ್ಪು, ಮಟನ್ನು ಹಾಕೊಂಡು ಚೆನ್ನಾಗಿ ಜಜ್ಕೋಬೇಕು ಕಲ್ಲಲ್ಲಿ. ನೋಡಿ, ಇದನ್ನ ನಾನು ಜಜ್ಜಿದ್ದೀನಿ, ಚೆನ್ನಾಗಿ ಜಜ್ಜಿದ್ದೀನಿ ಕಲ್ಲಲ್ಲಿ. ಮಟನ್ನು, ಬೆಳ್ಳುಳ್ಳಿ ಮತ್ತು ಮೆಣಸು, ಉಪ್ಪು ಅಷ್ಟೇ ಜಜ್ಜಿರೋದು, ಇನ್ನೇನು ಹಾಕಬೇಡಿ, ಇಷ್ಟೇ ಜಜ್ಜಿ. ನೋಡಿ, ಇದನ್ನ ಕಲ್ಲಲ್ಲಿ ಜಜ್ಜಿ ಆಮೇಲೆಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸಲ ಸಿಂಪಲಾಗಿ ಜಜ್ಜಿದ್ದೀನಿ ಅಷ್ಟೇ ಅದನ್ನ. ಸ್ವಲ್ಪ ಈಗ ಒಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆಲೇ ಫ್ರೈ ಆಗಬೇಕು, ನೀರಲ್ಲಿ ಫ್ರೈ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಕಾಯಿತು. ಇವಾಗ ಚೆಚ್ಚಿರೋ ಮಟನ್ ಇದೆಯಲ್ಲ, ಅದನ್ನ ಹಾಕ್ಕೋತಿದ್ದೀನಿ. ಯಾರು ಮಟನ್ನ ನಾನು ತಿನ್ನೋದೇ ಇಲ್ಲಪ್ಪ ಅನ್ನೋರಿಗೆ ಈ ಮಟನ್ನ ಮಾಡಿಕೊಡಿ. ಜೀವನದಲ್ಲಿ ಚಿಕನ್ ತಿನ್ನೋದೇ ಬಿಟ್ಬಿಟ್ಟು ಮಟನ್ ತಿನ್ನೋಕ್ಕೆ ಶುರು ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಚಿಕನ್ ಅಂತೂ. ಇದು ಅಲ್ಟಿಮೇಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನಂತೂ ಇಷ್ಟಪಟ್ಟು ತಿಂದೆ, ಅಷ್ಟು ಚೆನ್ನಾಗಿತ್ತು. ನೋಡಿ, ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರು ಹಾಕ್ಕೋಬೇಕು. ಸ್ವಲ್ಪ ಚಿಲ್ಲಿ ಪೌಡ್ರು, ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ನಾನು. ಇನ್ನೂ ನನ್ನ ಚಾನಲ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ನೀವು ಇದನ್ನ ಟ್ರೈ ಮಾಡಿದ್ರೆ ತಿಳಿಸಿ, ನಾವು ಟ್ರೈ ಮಾಡಿದ್ವಿ ಹೀಗೆ ಬಂತು ಅಂತ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ನಮ್ಮನೆ ಅಂತೂ ತುಂಬ ಇಷ್ಟಪಡ್ತೀವಿ. ಇವತ್ತು ಪಿತೃಪಕ್ಷ ಆಗಿರೋದ್ರಿಂದ ಊರಲ್ಲಿ ಮಟನ್ ಬಂದಿತ್ತು ಅಂತ ಇಲ್ಲಿ ಮೈಸೂರಿಗೆ ಕೊಟ್ಟು ಕಳಿಸಿದ್ರು ನಮ್ಮನೆಗೆ. ಅದಕ್ಕೆ ನಾವು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಊರಲ್ಲಿ ಚೀಟಿ ಮಟನ್ ಕುಯ್ತಾರಲ್ಲ, ಆ ಮಟನ್ನು ಸ್ವಲ್ಪ ಇವರು ಬಲ್ತಿರೋ ಮರಿ ಕುಯ್ತಾರೆ, ಅದಕ್ಕೋಸ್ಕರ ಮಟನ್ನು ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ವಿಷಲ್ ಹೊಡೆಸ್ಬೇಕು. ಇಲ್ಲೆಲ್ಲ ಸಿಟಿಲೆಲ್ಲ ಎಳೆ ಮರಿ ಕುಯ್ತಾರೆ, 2 ವಿಷಲ್ಗೆ ಮಟನ್ ಬೆಂದೋಗುತ್ತೆ. ಇದಂತೂ ಒಂದು 5-6 ವಿಷಲ್ ಹೊಡೆಸ್ಬೇಕು. ತುಂಬ ಟೇಸ್ಟಾಗಿರುತ್ತೆ ಹಳ್ಳಿ ಮಟನ್ ಅಂತೂ, ನಾಟಿ ಮರಿ ಆಗಿದ್ದರೆ. ನೋಡಿ, ನಾನು ಈಸ್ಟರ್ನ್ ಮಸಾಲ, ಚಿಕನ್ ಸುಕ್ಕ ಮಸಾಲ ಅದು ಇವಾಗ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಚೆನ್ನಾಗಿತ್ತು ಅಂತ ತಂದೆ. ನಾನು ಯಾವಾಗೂ ಹಾಕಿ ಮಾಡಿರಲಿಲ್ಲ, ಈ ಸಲಿನೇ ಹಾಕಿ ಮಾಡ್ತಿರೋದು. ನೋಡೋಣ ಹೇಗೆ ಬರುತ್ತೆ ಅಂತ ಹಾಕ್ತಿದ್ದೀನಿ. ಆದ್ರಂತೂ ತುಂಬ ಚೆನ್ನಾಗಿ ಬಂದಿತ್ತು. ರೆಗ್ಯುಲರಾಗಿ ಅದನ್ನ ಹಾಕದೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಇದು ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿತ್ತು. ದಯವಿಟ್ಟು ಟ್ರೈ ಮಾಡಿ ತಿನ್ನಿ. ಇದನ್ನ ವಿಷಲ್ ಹಾಕಬೇಕು. ಒಂದು ಕಾಲು ಲೋಟ ನೀರು ಹಾಕ್ಬಿಟ್ಟು ಒಂದು 10 ವಿಷಲ್ ಹೊಡೆಸ್ಕೊಳ್ಳಿ. ನಾನು 10 ವಿಷಲ್ ಹೊಡ್ಸಾಯಿತು. ಈಗ ಓಪನ್ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ನಾನು ಹೇಗೆ ಬಂದಿದೆ ಅಂತಲೂ ನೋಡಿಲ್ಲ. ಈಗ ಫಸ್ಟು ಓಪನ್ ಮಾಡಿ ನಿಮಗೆ ತೋರಿಸ್ತಿರೋದು ನೋಡಿ. ಸೂಪರಾಗಿ ಬಂದೈತೆ. ಸೂಪರಾಗಿ ಅಂದರೆ ಸೂಪರಾಗಿ ಬಂದೈತೆ, ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಇದನ್ನ ನೋಡ್ಕೊಂಡು ಟ್ರೈ ಮಾಡಿ ತಿನ್ನಿ. ಚಿಕನ್ ತಿನ್ನೋದು ಬಿಟ್ಟು ಮಟನ್ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋನ ನೋಡಿ. Thank you very much, thanks a lot. ನನ್ನ ವೀಡಿಯೋ ಹೀಗೆ ನೋಡ್ತಾ ಇರಿ. ಏನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ತಿಳಿಸಿ ಹೇಗಿತ್ತು ಅಂತ. ಅಡುಗೆ ಮಾಡ್ತೀನಿ ಊಟ ಮಾಡಿದರೆ ಹೇಗಿತ್ತು ಅಂತಲೂ ತಿಳಿಸಿ. Thank you very much.